ಆನೇಕಲ್ ಪಟ್ಟಣದ ಎ.ಎಸ್.ಬಿ ಆಟದ ಮೈದಾನದಲ್ಲಿ ತಾಲೂಕು ಮಟ್ಟದ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮೇಲಾಟಗಳ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಮೇಲಾಟಗಳ ಕ್ರೀಡಾಕೂಟಕ್ಕೆ ಶಾಸಕ ಬಿ ಶಿವಣ್ಣರವರು ಚಾಲನೆ ನೀಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು. ಇನ್ನು ಈ ತಾಲೂಕು ಮಟ್ಟದ ಮೇಲಾಟಗಳ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಗೋಪಾಲ್ ವಹಿಸಿದ್ದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರು ಬಹುಮಾನಗಳನ್ನ ವಿತರಣೆ ಮಾಡಿದರು. ಇನ್ನು ಈ ಕ್ರೀಡಾಕೂಟದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರಾದ ಇಪಿ ರಂಗನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಗುರುಮೂರ್ತಿ, ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದೊಡ್ಡಹಾಗಡೆ ಹರೀಶ್ ಗೌಡ, ಆನೇಕಲ್ ಪುರಸಭೆ ಮಾಜಿ ಅಧ್ಯಕ್ಷರಾದ ಪದ್ಮನಾಭ್, ಕೆ ಶಿವಣ್ಣ, ಕೆ ಚಂದ್ರಶೇಖರ್ ಮತ್ತು ದೈಹಿಕ ಶಿಕ್ಷಕರುಗಳು ಮತ್ತು ವಿದ್ಯಾರ್ಥಿಗಳು ಹಾಗೂ ಕ್ರೀಡಾ ಪ್ರೇಮಿಗಳು ಭಾಗವಹಿಸಿದ್ದರು.
ಬರೋದು.
ಆರೋಹಣವನ್ನ ನೆರವೇರಿಸಿರುವವರು ಶ್ರೀಯುತ ಗುರುಮೂರ್ತಿ ಸರ್ ಅವರು, ಶಿಕ್ಷಣ ಅಧಿಕಾರಿಗಳು. ಕ್ಲಾಪ್ ಮಾಡಿ, ಜೋರಾದ ಚಪ್ಪಾಳೆ. ಈಗ ಗೌರವ ರಕ್ಷೆ. Band ready, seven minutes, bus band ಶುರು. ಕಾ ಮಹೇಶ್ ಆನೇಕಲ್ ಟೌನ್, ಆನೇಕಲ್ ಟೌನ್. ವೃತ್ತ ಮೂರ್ ಮೂರ್ ಜನ ಬಿಡಪ್ಪ. ವೃತ್ತ ವೃತ್ತ ಇದ್ದಾರೆ. ತಂಡ ಕೆಂಚಂದವ್ರ ಶಾಂತಿನಿಕೇತನ ಶಾಲೆಯ ವಾದ್ಯವೃಂದದವರು ಶ್ರೀ ಶಿಕ್ಷಕರಿಗೆ ಧನ್ಯವಾದಗಳು.
ಶಿವಣ್ಣ ಸರ್ ಅವರು ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ಆನೇಕಲ್ಲಿನ ಮಾಜಿ ನಮ್ಮ ತಾಲೂಕಿನ
ವಸುತವರ ಗಣರಾಜ ಮೂಷಿಕ ವಾಹನ ಮೋದಕ ಪ್ರಿಯಕರ ವಿಘ್ನ ನಿವಾರಕ ವಿಘ್ನೇಶ್ವರ ಶೋಕ ನಿವಾರಕ ಅಂಬಾಸುತನೇ.
ಕ್ರೀಡಾ ಪ್ರತಿಜ್ಞೆ ಇರುತ್ತೆ, ಬಲಗೈನ ಮುಂದೆ ನೀಡಿ. ಕ್ರೀಡಾ ಪ್ರತಿಜ್ಞೆಯನ್ನ ನಮ್ಮ ಕ್ರೀಡಾಪಟು ಹೇಳ್ಕೊಡ್ತಾ ಇದ್ದಾಳೆ, ಎಲ್ಲರೂ ಹೇಳಿ.
ಆನೆ ಆನೇಕಲ್ ತಾಲೂಕು ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ನಮ್ಮ ತಾಲೂಕು, ಜಿಲ್ಲೆ ಹಾಗೂ ನಾಡಿಗೆ ಕ್ರೀಡೆಗಳ ಉನ್ನತಿಗಾಗಿ ಮಾಡುತ್ತೇವೆ. ಜೈ ಹಿಂದ್.
ಇಷ್ಟು ಉತ್ತಮವಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಗೋಪಾಲ್ ಸರ್ ಅವರೇ, ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ಅಷ್ಟು ಸುಲಭದ ಮಾತಲ್ಲ. ನಿಮಗೆಲ್ಲ ಗೊತ್ತಿದೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ಕೊರತೆ ತುಂಬಾ ಇದೆ. ಅದಾದರೂ ಕೂಡ ನಮ್ಮ ಖಾಸಗಿ ಶಾಲೆಗಳನ್ನ ಒಳಗೊಂಡಂತೆ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿರ್ತಕ್ಕಂಥ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ಒಟ್ಟುಗೂಡಿಸಿಕೊಂಡು ಇಷ್ಟು ದೊಡ್ಡ ಮಟ್ಟದ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನ ಮಾಡುವುದು ಅಂತಂದ್ರೆ ಅದು ಸವಾಲೇ ಸರಿ. ಇಂತಹ ಒಂದು ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಿಗೆ ಮತ್ತೊಂದು ಸಾರಿ ನಾವು ಧನ್ಯವಾದಗಳನ್ನು ತಿಳಿಸಲೇಬೇಕು. ಈ ಕಾರ್ಯಕ್ರಮ ಈಗಾಗಲೇ ಸುಮಾರು ಈವೆಂಟ್ಸ್ ಅನ್ನ ಈಗಾಗಲೇ ನಾವು ಮಾಡಿ ಮುಗಿಸಿದ್ದೇವೆ. ಇಂದಿನ ದಿನಗಳಲ್ಲಿ ಒಂದು ಮಾತಿತ್ತು, ಕ್ರೀಡೆಗಳು ಅಂತಂದ್ರೆ ಅದು ತಾತ್ಸಾರಕ್ಕೆ ಒಳಗಾಗಿರ್ತಕ್ಕಂಥ ಒಂದು ಕ್ಷೇತ್ರ ಆಗಿತ್ತು. ನಾವು ಕೂಡ ಮುಖ್ಯ ಶಿಕ್ಷಕರಾಗಿದ್ದಂಥ ಸಮಯದಲ್ಲೂ ಕೂಡ ಈ ರೀತಿಯ ಮಾತುಗಳು ಕೇಳಿ ಬರ್ತಾ ಇತ್ತು. ಅದರಲ್ಲಿ ಕೂಡ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶಾಲೆಗಳಲ್ಲಿ ಯಾವುದಾದ್ರೂ ಕ್ರೀಡೆಗಳನ್ನು ಮಾಡ್ತಾರೆ ಅಂತಂದ್ರೆ ಪೋಷಕರು ಕ್ರೀಡೆಗಳಿಗೆ ಕಳಿಸ್ಲಿಕ್ಕೆ ಒಪ್ತಿರ್ಲಿಲ್ಲ. ಏ ಅದಿದ್ರೆ ಹಾಗೆ ಇರ್ಲಿ, ನೀನು ಓದಿನ ಕಡೆ ಹೆಚ್ಚು ಗಮನ ಕೊಡು ಅಂತ ಹೇಳ್ತಿದ್ರು. ಅದರಲ್ಲಿ ಕೂಡ ಈ ಗುಂಪಾಟಗಳು, ಕಬಡ್ಡಿ, ಖೋ ಖೋ, ವಾಲಿಬಾಲು ಈ ರೀತಿಯ ಕ್ರೀಡೆಗಳಿಗೆ ನಾವು ಪ್ರಾಕ್ಟೀಸ್ ಮಾಡಿಸ್ಲಿಕ್ಕೆ ಸಾಯಂಕಾಲದ ಅವಧಿಯಲ್ಲಿ ನಾವು ಏನಾದರೂ ನಿಗದಿ ಮಾಡಿಕೊಂಡ್ರೆ ಮಕ್ಕಳನ್ನ ಕಳಿಸ್ತಾನೆ ಇರಲಿಲ್ಲ. ಅಂದ್ರೆ ಈ ಕ್ರೀಡಾ ಕ್ಷೇತ್ರಕ್ಕೆ ಪೋಷಕರು ಮತ್ತು ಸಮಾಜ ಆ ರೀತಿಯ ಒಂದು ನಿಲುವನ್ನ ತಳೆದಿದ್ರು.
ಎಲ್ಲ ಹೋಬಳಿಗಳಿಂದ ಬಂದಿರತಕ್ಕಂಥ, ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ಮಾಧ್ಯಮ ವರ್ಗದವರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇವತ್ತು ಮೇಲಾಟಗಳ ಕ್ರೀಡಾಕೂಟ ನಮ್ಮ ಆನೇಕಲ್ಲಲ್ಲಿ ನಡೀತಾ ಇದೆ. ಕ್ರೀಡೆ ಜೀವನಕ್ಕೆ ತುಂಬ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಮಕ್ಕಳಿಗೆ ಮೊಬೈಲು, ವಾಟ್ಸಪ್ಪು, ಫೇಸ್ಬುಕ್ಕು ಇವೆಲ್ಲ ಕೂಡ ಬಂದಿರುವಂಥ ಸಂದರ್ಭದಲ್ಲಿ ಅವ್ರಿಗೆ ಮೊಬೈಲ್ ಇಲ್ಲ ಅಂದರೂ ಕೂಡ ಮನೆಯಲ್ಲಿ ಇರೋದಾದ್ರೂ ನೋಡಿಕೊಂಡು, ಮನೇಲಿ ಅವ್ರ ತಂದೆಗಳು, ತಂದೆ ತಾಯಿಗಳು, ಅಕ್ಕ ತಂಗಿರೋದು, ಅಣ್ಣ ತಮ್ಮಂದಿರೋದು ಮೊಬೈಲ್ ಇದ್ದೇ ಇರ್ತದೆ. ಅದರಲ್ಲೂ ಕೂಡ ನೋಡಿಕೊಂಡು ಅವರು ಏನೆಲ್ಲ ಈ ಪ್ರಪಂಚದಲ್ಲಿ ನಡೀತಾ ಇದೆ, ಪ್ರಪಂಚನೇ ಅದರಲ್ಲಿ ಬರ್ತದೆ, ನಡೀತಾ ಇದೆ ಅಂತೇಳಿ ಗೊತ್ತಾಗ್ತದೆ. ಆದರೆ ಈಗಿನ ಪರಿಸ್ಥಿತಿನಲ್ಲಿ ನೀವು ಮೊಬೈಲ್ ನೋಡುವಂಥ ಒಂದು ಏಜ್ ನಿಮ್ದಲ್ಲ, ಇವಾಗ ಓದುವಂಥ ಒಂದು ಏಜು. ಓದುವಂಥ ಒಂದು ಏಜಲ್ಲಿ ನೀವು ಓದೋದೇ ಮಾಡಬೇಕು. ಅದ್ರ ಜೊತೆಯಲ್ಲಿ ಕ್ರೀಡೆಗಳನ್ನು ಕೂಡ ತಾವು ಎಲ್ಲರೂ ಕೂಡ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ ನಿಮಗೆ ವೈಯಕ್ತಿಕವಾಗಿ ತುಂಬ ಬೆನಿಫಿಟ್ಸ್ ಇದೆ ಅದರಲ್ಲಿ. ಮುಂದಿನ ದಿನಗಳಲ್ಲಿ ಯಾರ್ಯಾರು ಇವತ್ತು ಕ್ರೀಡೆಗಳಲ್ಲಿ ಭಾಗವಹಿಸತಕ್ಕಂಥವ್ರು ಹೆಚ್ಚು ಕಡಿಮೆ ನಾವು ಕಣ್ಮುಂದೆ ನೋಡ್ತಾ ಇದೀವಿ, ಅರವತ್ತು ವರ್ಷ ಆಗಿದ್ರು ಕೂಡ ಕ್ರೀಡೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಯಾವ ರೀತಿಯಾಗಿದ್ದಾರೆ ಅಂದರೆ ನಲವತ್ತು ವರ್ಷದವ್ರ ಥರ ಕಾಣ್ತಾರೆ, ನಲವತ್ತು ವರ್ಷದವ್ರ ಥರ ಕಾಣ್ತಾರೆ. ಅವರು ಆರೋಗ್ಯವಾಗಿರ್ತಾರೆ. ಮತ್ತು ಕಾಯಿಲೆಗಳು ಇನ್ನೊಂದು ಮತ್ತೊಂದು ಎಲ್ಲನೂ ಕೂಡ ತುಂಬ ಕಡಿಮೆ. ಕ್ರೀಡೆಗಳಲ್ಲಿ ಭಾಗವಹಿಸಿ ಕ್ರೀಡಾಪಟುಗಳಾಗಿರ್ತಕ್ಕಂಥವ್ರಿಗೆ ಕಾಯಿಲೆಗಳೆಲ್ಲನೂ ಬರೋದೆಲ್ಲನೂ ಕೂಡ ತುಂಬ ಕಮ್ಮಿ. ಈಗಿನ ಒಂದು ಸನ್ನಿವೇಶದಲ್ಲಿ, ಈಗಿನ ಒಂದು ಪರಿಸ್ಥಿತಿನಲ್ಲಿ ಎಲ್ಲರೂ ಕೂಡ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು ಅಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಎಲ್ಲೇ ಹೋದ್ರೂ ಕೂಡ ಇಡೀ ದೇಶದಾದ್ಯಂತ ಹೆಚ್ಚು ಕಡಿಮೆ ಸಿಕ್ಸ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟು ಆಗಿದೆ ಶುಗರ್, ಸಕ್ಕರೆ ಕಾಯಿಲೆ. ಅದೇ ರೀತಿಯಾಗಿ ಬಿ ಪಿನೂ ಕೂಡ ಲೋ ಬಿ ಪಿನೂ ಆಗಿದ್ದಾವೆ, ಜಾಸ್ತಿ ಹೈ ಬಿ ಪಿನೂ ಆಗಿದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ಏನಂತ ಹೇಳಿದ್ರೆ ನಮ್ಮ ಟೆನ್ಷನ್. ಈ ಒಂದು ಟೆನ್ಷನ್ ಯುಗದಲ್ಲಿ ನಾವು ಅದೆಲ್ಲನೂ ಕೂಡ ಅವಾಯ್ಡ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಎಲ್ಲ ಮಕ್ಕಳು ಕೂಡ ಪ್ರತಿದಿನನೂ ಕೂಡ ನೀವು ಕ್ರೀಡೆಗಳಲ್ಲಿ ಭಾಗವಹಿಸೋಕ್ಕಾಗಿಲ್ಲ ಅಂದರೆ ಕನಿಷ್ಠ ಪಕ್ಷ ವಾಕಿಂಗ್ ಆದರೂ ಮಾಡಬೇಕು. ವಾಕಿಂಗ್ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟು ರನ್ನಿಂಗ್ ಮಾಡಿ, ವಾಕಿಂಗ್ ಮಾಡಿ, ಬೇರೆ ಬೇರೆ ಕ್ರೀಡೆಗಳು. ಯಾಕೆ ನಾವು ವಾಕಿಂಗು ರನ್ನಿಂಗ್ ಎಲ್ಲ ಮಾಡೋಕ್ಕಾಗೋದಿಲ್ಲ, ಅದಕ್ಕೆ ಕ್ರೀಡೆಗಳಲ್ಲಿ ಭಾಗವಹಿಸಿ ಅಂತೇಳಿ ಹೇಳೋದೆಲ್ಲ ಕೂಡ ಮ ನಮ್ಮ ಪ್ರಾಧ್ಯಾಪಕರು ವಿಶೇಷವಾಗಿ ಯಾಕೆ ಹೇಳ್ತಾರೆ ಅಂದರೆ ಮಕ್ಕಳು ಆರೋಗ್ಯವಾಗಿರಲಿ ಅನ್ನೋದು ಅವ್ರ ಉದ್ದೇಶ. ಕ್ರೀಡೆಗಳು ಇವತ್ತು ಚಿಕ್ಕದಲ್ಲಿ, ಇವಾಗ ನೀವು ಚಿಕ್ಕ ಮಕ್ಕಳು, ಮುಂದಿನ ದಿನಗಳಲ್ಲಿ ದೊಡ್ಡವರು, ಈ ದೇಶವನ್ನು ನಡೆಸುವಂಥವರು, ಒಳ್ಳೆಯ ಅಧಿಕಾರಿಗಳಾಗಿ ಎಲ್ಲ ರಂಗದಲ್ಲೂ ಕೂಡ ಮುಂದೆ ಬರುವಂಥವರಾಗಿ, ಇವತ್ತು ಕ್ರೀಡಾರಂಗ ಒಂದು ಜೊ ಒಂದು ಜೊತೆಲಿ ಆದರೆ ಸಾಂಸ್ಕೃತಿಕ ರಂಗ ಅದು ಕೂಡ ಕೂಡ ನಿಮಗೆ ಮುಂದಿನ ಭವಿಷ್ಯದ ಒಂದು ರೂ ರೂಪಿಸುವಂಥದ್ದು ಆಗ್ತವೆ ಇವೆಲ್ಲ. ಕ್ರೀಡಾರಂಗ, ಸಾಂಸ್ಕೃತಿಕ ರಂಗ ಮತ್ತು ವಿದ್ಯೆ, ಇವೆಲ್ಲರೂ ಕೂಡ ವಿದ್ಯೆ ಓದೋದ್ರ ಜೊತೆಯಲ್ಲಿ ಇವೆಲ್ಲನೂ ಕೂಡ ನಮ್ಮ ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು.
ಬಾಯ್ಸ್ ಸೆಕ್ಷನ್ ಅಲ್ಲಿ Rajveer A R H S school, Kishore Gowda A P S Anekal, Ravikrishna G H G H P S Eelalige. ಈ ಮಕ್ಕಳು ರೆಡಿಯಾಗಿರ್ಬೇಕು.
ಇದಾದ ನಂತರ ಪ್ರೌಢ
ಗಣ್ಯಮಾನ್ಯರಿಗೂ ಹಾಗೂ ವಿಜಯ
ನಾನೂರು ಮೀಟರ್ ಓಟದ ಸ್ಪರ್ಧೆ ಪ್ರಾರಂಭವಾಗಲಿದೆ. ಬಾಲಕರಿಗೆ.
ಬಹುಮಾನ ಸೂಫಿಯಾನ್.
ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ವರದಿ ಮಾಡ್ಕೊಳ್ಳಿ. ಬನ್ನಿ ಮಕ್ಕಳ, ನಿಮ್ಮ ನಿಮ್ಮ ಸ್ಕೂಲ್ ಬಂದು ಕೂತ್ಕೊಳ್ಳಿ. ಸರಿ, ಏ ಕೂತ್ಕೊಳ್ಳಮ್ಮ, ಕೂತ್ಕೊಳ್ಳಿ ಇಲ್ಲಿ. ಈ ಒಂದು ತಾಲೂಕು ಮಟ್ಟದ ಕ್ರೀಡಾ ಸರ್ ಅವ್ರ ಜೊತೆಯಲ್ಲಿ ನಾವು ಸಾಧಾರಣ ನಮ್ಮ ಸರಿ ನೋಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಆನೇಕಲ್ ತಾಲೂಕು ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ರೀಡಾಕೂಟದಲ್ಲಿ ನಾವು ಒಟ್ಟಿಗೆ ಸಮನ್ವಯ ವೇದಿಕೆ ಅಂತ ಕ್ರೀಡಾಕೂಟವನ್ನು ಪ್ರಾಥಮಿಕ ಪ್ರೌಢ ವಿಭಾಗದಲ್ಲಿ ಒಟ್ಟಿಗೆ ಮಾಡ್ತೇವೆ. ಈ ಕ್ರೀಡಾಕೂಟಗಳು ಸುಮಾರು ಆಗ ಜುಲೈ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗಿ ಆಗಸ್ಟ್ ತಿಂಗಳಲ್ಲೇ ಕೊನೆಗೊಳ್ಳಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಮುಂದೂಡ್ಕೊಂಡು ಬಂದು ಈಗ ನಮ್ಮ ಈ ದಿನ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿ ನಮ್ಮ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲು ನಮ್ಮ ಜನಪ್ರಿಯ ಶಾಸಕರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಹಾಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಎಲ್ಲ ಸಂಘದ ಎಲ್ಲ ಪದಾಧಿಕಾರಿಗಳು, ಖಾಸಗಿ ಶಾಲೆಗಳ ಸರ್ಕಾರಿ ನೌಕರ ಸಂಘದ, ಪ್ರಾಥಮಿಕ ಪ್ರೌಢಶಾಲಾ ಶಾಸಕ ಸಂಘ, ಎಲ್ಲರ ಸಂಘಗಳು ಒಟ್ಟುಗೂಡಿಸಿಕೊಂಡು ನಾವು ಸ್ವ ಕ್ರೀಡಾಕೂಟವನ್ನು ಭಾಳ ಯಶಸ್ವಿಯಾಗಿ ಮಾಡಿದ್ದೇವೆ. ಮತ್ತು ನಮ್ಮ ತಾಲೂಕಿಂದ ಮತ್ತು ರಾಷ್ಟ್ರ ರಾಜ್ಯ ಮಟ್ಟದವರೆಗೂ ಭಾಗವಹಿಸ್ತಾರೆ. ವಿ ಬ್ಲೂಮ್ ಶಾಲೆ ಇರ್ಬೋದು ಮತ್ತು ಇತರ ಎಲ್ಲ ಶಾಲೆಗಳವರು ಸಹ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಅನೇಕ ಯೋಗದಲ್ಲಿ ಪರ್ಲ್ವ್ಯಾಲಿ ಶಾಲೆ ಇವರೆಲ್ಲರೂ ಸಹ ರಾಜ್ಯ ಮಟ್ಟವನ್ನು ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅದೇ ರೀತಿ ಅನೇಕ ಕ್ರೀಡಾಪಟುಗಳು ಮೇಲಾಟಗಳಲ್ಲಿ ರಾಯಲ್ ಸ್ಕೂಲಲ್ಲಿ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಸಹ ನಾನು ಆನೇಕಲ್ ತಾಲೂಕು ಜನತೆ ಪರವಾಗಿ, ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಾದ ನಂತರ ಇವತ್ತು ಏನು ನಮ್ಮ ಮಕ್ಕಳಿಗೆ ಕ್ರೀಡಾಕೂಟ ಹಮ್ಮಿಕೊಂಡಿದ್ದಕ್ಕೆ ಇಲಾಖಾ ಅಧಿಕಾರಿಗಳು, ಬಿ ಒ ಸರಿಂದ ಎಲ್ಲ ಇ ಸಿ ಒಗಳು, ಸಿ ಆರ್ ಪಿಗಳು ಎಲ್ಲರೂ ಸಹ ಸಹಕಾರ ಮಾಡಿದ್ದಾರೆ. ಯಶಸ್ವಿಯಾಗಲು ಅನೇಕ ಖಾಸಗಿ ಸಂಸ್ಥೆಗಳವರು ಮತ್ತು ನಮ್ಮ ಶಾಂತಿನಿಕೇತನ ಶಾಲೆಯ ಮಕ್ಕಳಿಂದ ಬ್ಯಾಂಡ್ ಸೆಟ್ ವಾದ್ಯವೃಂದ ಅವರು ಸಹ ಪ್ರತಿ ವರ್ಷ ನಮಗೆ ಕ್ಲಸ್ಟರ್ ಮಟ್ಟ, ತಾಲೂಕು ಮಟ್ಟಗಳಿಗೆ ತುಂಬ ಸಹಾಯವನ್ನು ನೆರವೇರಿಸ್ತಾ ಬಂದಿದ್ದಾರೆ. ಹಾಗಾಗಿ ಕ್ರೀಡಾಕೂಟ ಯಶಸ್ವಿಯಾಗಲು ಸಹಕರಿಸ್ತಕ್ಕಂತಹ ಅನೇ ಮತ್ತು ಪ್ರಚಾರ ಆಗೋದಕ್ಕೆ ನಮ್ಮ ಆನೇಕಲ್ ತಾಲೂಕು ಎಲ್ಲ ಮಾಧ್ಯಮ ಮಿತ್ರರು, ವರದಿಗಾರರು ಸಹ ಸಹಾಯ ಮಾಡ್ತಾರೆ. ಅವ್ರಿಗೆಲ್ರಿಗೂ ಸಹ ನಾನು ನಮ್ಮ ಆನೇಕಲ್ ತಾಲೂಕು ಕ್ರೀಡಾಕೂಟದ ಪರವಾಗಿ, ಸಮಿತಿಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಇವತ್ತು ಏನು ತಾಲೂಕು ಮಟ್ಟದ ಕ್ರೀಡಾಕೂಟ ನಡೀತಿತ್ತು, ಹೈಸ್ಕೂಲು ಪ್ರೈಮರಿ ಸ್ಕೂಲು. ವಿದ್ಯಾರ್ಥಿಗಳಿಗೆ ಶುಭ ಕೋರಿ ಮತ್ತು ಎಲ್ಲ ಶಿಕ್ಷಕರಿಗೆ ಏನು ಅವ್ರನ್ನ ರೆಡಿ ಮಾಡಿದಾರಲ್ಲ ಅವ್ರಿಗೆಲ್ಲ ಮಾತಾಡ್ಸ್ಕೊಂಡು ಹೋಗುವಂಥ ಕೆಲಸ ಮಾಡಿದ್ದೀನಿ ಇವತ್ತು.
ಸರ್, ಇತ್ತೀಚಿನಲ್ಲಿ ಯುವಕರು ಸ್ಪೋರ್ಟ್ಸ್ಗೆ ಪಾರ್ಟಿಸಿಪೇಟ್ ಮಾಡೋದು ಕಮ್ಮಿ ಆಗಿದೆ. ಯುವ ಜನತೆಗೆ ಏನು ಹೇಳ್ತೀರಾ ಸರ್?
ಇಲ್ಲ, ಈಗ ಎಲ್ಲ ಶಾಲೆಗಳಲ್ಲಿ ಈಗ ಸರ್ಕಾರ ಪ್ರೋತ್ಸಾಹ ನೀಡಬೇಕು. ಇವತ್ತು ಫಿಸಿಕಲ್ ಎಜುಕೇಷನ್ ಟೀಚರ್ಸ್ನ ಅಪಾಯಿಂಟ್ಮೆಂಟೇ ಇಲ್ಲ. ಈಗ ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲ ಸ್ಕೂಲಲ್ಲೂ ಪಿ ಇ ಟೀಚರ್ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಇಲ್ ಇದ್ದಾರಾ? ಇಲ್ಲ. ಪ್ರೈಮರಿ ಸ್ಕೂಲಲ್ಲೂ ಪಿ ಇ ಟೀಚರ್ ಅಪಾಯಿಂಟ್ ಮಾಡಬೇಕು. ಇವತ್ತು ತುಂಬ ಜನ ಪ್ರಮೋಷನ್ ಇಲ್ಲ ಇವ್ರಿಗೆ. ಅನೇಕ ಸಮಸ್ಯೆಗಳು ಏನು ಈ ಪಿ ಇ ಟೀಚರಲ್ಲಿದೆ. ಸರ್ಕಾರ ಅದನ್ನು ಬಗೆಹರಿಸ್ಬೇಕು, ಪ್ರೋತ್ಸಾಹ ನೀಡಬೇಕು. ಒಂದು ಯುವ ವಿದ್ಯಾರ್ಥಿಗಳನ್ನ ತಯಾರು ಮಾಡೋದ್ರಲ್ಲಿ ಪ್ರಾಥಮಿಕದಿಂದನೇ ಶಿಕ್ಷಣವನ್ನು ಕೊಡಬೇಕು. ಅದು ಸರ್ಕಾರದ ಜವಾಬ್ದಾರಿ. ನಾನು ಒತ್ತಾಯ ಮಾಡ್ತೀನಿ, ಅದನ್ನು ತಕ್ಷಣ ಸಾವಿರಾರು ಪೋಸ್ಟ್ಗಳು ಖಾಲಿ ಇವೆ, ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನಾನಿವತ್ತು ಆನೇಕಲ್ ತಾಲೂಕಲ್ಲಿ ಶಿಕ್ಷಕರನ್ನ ಭೇಟಿ ಮಾಡಿ, ನಾನು ಕಳೆದ ಬಾರಿ ಎಮ್ ಎಲ್ ಸಿ ಟೀಚರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎರಡು ಸಾರಿ ಕಡಿಮೆ ಅಂತರದಿಂದ ನಾನು ಸೋತಿದ್ದೆ. ಎನ್ ಡಿ ಎ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ ಕಳೆದ ಬಾರಿ. ಈ ಬಾರಿ ದೇವೇಗೌಡರು ಸನ್ಮಾನ್ಯ ಕುಮಾರಸ್ವಾಮಿಯವರು ಮತ್ತು ಎಲ್ಲ ಬಿ ಜೆ ಪಿ ನಾಯಕರನ್ನು ಕೇಳಿದ್ದೇನೆ. ನಾನು ಈ ಬಾರಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಶಿಕ್ಷಕರ ಸಮಸ್ಯೆಯನ್ನು ಪರಿಹರಿಸ್ತೀನಿ ಅಂತೇಳಿ ಯಾವ ಸಮಸ್ಯೆನೂ ಪರಿಹಾರ ಮಾಡಿಲ್ಲ ಇಂದಿನ ಏನು ಪ್ರತಿನಿಧಿಗಳು, ವಿಧಾನ ಪರಿಷತ್ ಸದಸ್ಯರು. ಆ ದೃಷ್ಟಿಲಿ ನನ್ನ ಬಗ್ಗೆ ಒಂದು ಕಳೆದ ಬಾರಿ ಕಡಿಮೆ ಮತದಿಂದ ಸೋತಿರೋದ್ರಿಂದ ಎಲ್ಲ ಶಿಕ್ಷಕರು ನನ್ನ ಬೆಂಬಲಿಸಬೇಕು, ಒಂದು ಬದಲಾವಣೆ ತರಬೇಕು, ಈ ಕ್ಷೇತ್ರದಲ್ಲಿ ಹೊಸಬರನ್ನು ತರಬೇಕು ಅಂತೇಳಿ ಒಂದು ಮನಸ್ಸು ಮಾಡಿದ್ದಾರೆ. ಆ ದೃಷ್ಟಿಯಲ್ಲಿ ನಾನು ಎಲ್ಲ ಶಿಕ್ಷಕರನ್ನ, ಎಲ್ಲ ನಮ್ಮ ಪಕ್ಷದ ಮತ್ತು ಬಿ ಜೆ ಪಿ ಮುಖಂಡರನ್ನ ನನ್ನನ್ನು ಆರೈಸಬೇಕು, ನನ್ನನ್ನು ಬೆಂಬಲಿಸಬೇಕು. ಅನೇಕ ಸಮಸ್ಯೆಗಳಿಗೆ ಶಿಕ್ಷಕರು ಇದು ಒಂದಲ್ಲ ಎರಡಲ್ಲ, ನಾನು ಮಂತ್ರಿಯಾಗಿ ಬಗೆಹರಿಸ್ತೀನಿ ಅಂತೇಳಿ ಎಳೆದ ಕಳೆದ ಬಾರಿನೂ ಹೇಳಿದರು, ಹಿಂದೆ ಬಾರಿನೂ ಹೇಳಿದರು. ಸಮಸ್ಯೆಗಳು ಏನು ಅನೇಕ ಆಶ್ವಾಸನೆ ಕೊಟ್ಟಿದ್ರು ಎಲೆಕ್ಷನ್ ಟೈಮು, ಅದು ಯಾವುದೂ ಮಾಡಿಲ್ಲ. ಆ ದೃಷ್ಟಿಲಿ ನನಗೊಂದು ಅವಕಾಶ ಕೊಡಬೇಕು ಅಂತೇಳಿ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಲ್ಲಿ ಮತದಾರರ ನೋಂದಣಿ ಫಸ್ಟ್ ಫೇಸ್ ಆಗಿದೆ, ಈಗಾಗಲೇ ಒಳ್ಳೆ ಎನ್ರೋಲ್ಮೆಂಟ್ ಆಗಿದೆ. ಮುಂದಿನ ದಿನ ಇಪ್ಪತ್ತೈದರಿಂದ ಹತ್ತನೇ ತಾರೀಕು ಇನ್ನೂ ಸಹ ಅವಕಾಶ ಇದೆ. ನಂತರ ಎರಡನೇ ರೌಂಡಲ್ಲಿ ಎನ್ರೋಲ್ಮೆಂಟ್ ಇರುತ್ತೆ. ಅರ್ಹ ಶಿಕ್ಷಕರು ಏನು high school and above P U college ಆಗ್ಬೋದು, ಡಿಗ್ರಿ ಕಾಲೇಜ್ ಆಗ್ಬೋದು, ಯೂನಿವರ್ಸಿಟಿ ಆಗ್ಬೋದು, ಎಲ್ಲರೂ ಮೂರು ವರ್ಷ ಯಾರು ವೃತ್ತಿ ಮಾಡಿರ್ತಾರೋ ಅವರು ಎಲಿಜಿಬಲ್ ಇದ್ದಾರೆ. ಅವರೆಲ್ಲರೂ ಸಹ ತಮ್ಮ ಮತದಾರರ ನೋಂದಾವಣೆ ಮಾಡಿಸ್ಕೊಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ಯಾವುದೇ ಅನರ್ಹ ಶಿಕ್ಷಕರ ಹೆಸರಲ್ಲಿ ಬೋಗಸ್ ಓಟ್ ಆಗ್ದಂಗೆ ನೋಡ್ಕೊಬೇಕು ಅಂತೇಳಿ ನಾನು ಈಗಾಗಲೇ ಸಿ ಒ ಇವರು ನಮ್ಮ ರೀಜ್ನಲ್ ಕಮಿಷನ್ರು ಚುನಾವಣಾಧಿಕಾರಿಗಳನ್ನು ಮನವಿ ಮಾಡಿದ್ದೇನೆ. ಯಾವುದೇ ಕಾರಣಕ್ಕೂ ಅರ್ಹರನ್ನು ಮತ್ತು ಯಾವುದೇ ಈಗ ಅವ್ರಿಗೆ ಬೇಡ ಅಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಓಟ್ ತೆಗೆಯೋದು, ಅನರ್ಹರನ್ನ ಸೇರಿಸೋದು, ಅದನ್ನು ತಡಿಬೇಕು ಅಂತೇಳಿ ನಾನು ಒತ್ತಡ ಮಾಡ್ತೇನೆ. ಮತ್ತು ಈ ಎಲ್ಲ ತಾಲೂಕಿನ ಶಿಕ್ಷಕರ ಆಶೀರ್ವಾದವನ್ನು ತಮ್ಮ ಮುಖೇನ, ನಾನು ಎರಡು ಬಾರಿ ಸೋತಿದ್ದೀನಿ ಕಡಿಮೆ ಅಂತರದಿಂದ, ನನಗೂ ಒಂದು ಅವಕಾಶ ಕೊಡಲಿ. ಸಮಾಜದ ಧ್ವನಿಯಾಗಿ, ಶಿಕ್ಷಕರ ಧ್ವನಿಯಾಗಿ ನಾನು ಸೋತಿದ್ರೂ ಸಹ ನಿರಂತರವಾಗಿ ಶಿಕ್ಷಕರ ಜೊತೆ ಸಮನ್ವಯತೆಯಿಂದ ಕೆಲಸ ಮಾಡ್ತಾಯಿದ್ದೀನಿ. ನನಗೊಂದು ಬಾರಿ ಅವಕಾಶ ಮಾಡಿಕೊಡಿ ಅಂತೇಳಿ ಶಿಕ್ಷಕರನ್ನು ಮತ್ತು ನನಗೆ ಸಹಾಯ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಮುಖಂಡರನ್ನ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರನ್ನ ನಾನು ಪ್ರಾರ್ಥ ಮನವಿಯನ್ನು ಮಾಡ್ತೇನೆ.
ಸರ್, ಸತತವಾಗಿ ಪುಟ್ಟಣ್ಣ ಅಂದರೆ ಸಾರಿ ಪುಟ್ಟಣ್ಣ ಅವರು ಗೆಲ್ತಾ ಬರ್ತಾ ಇರುವಂಥದ್ದು. ಈ ಬಾರಿ ಅವ್ರ ವಿರುದ್ಧ ಏನು ಸ್ಪರ್ಧೆ ಮಾಡಿ ಗೆಲ್ಲುವಂಥ ಸಾಧ್ಯತೆಗಳಿದೆಯಾ ಅಂತ? ಯಾಕಂದ್ರೆ ನೀವು ಸಹ ಎರಡು ಎರಡು ಬಾರಿ ಅವ್ರ ವಿರುದ್ಧ ಸ್ಪರ್ಧೆ ಮಾಡಿದ್ರ ಕ- ಕಡಿಮೆ ಅಂತ ಸೋಲಾಯ್ತು. ಈ ಬಾರಿ ಅದು ಆ ರೀತಿ
ಅದೇ ಕಳೆದ ಬಾರಿ ನಾನು ಪ್ರಥಮ ಬಾರಿಗೆ ಜೆ ಡಿ ಎಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದೆ. ಆವಾಗ ತಾನೇ ಅವ್ರು ಬಿಟ್ಟೋಗಿದ್ರು. ಹದಿನೆಂಟು ವರ್ಷ ಒಂದು ಸದಸ್ಯರಾಗಿದ್ದರು. ಅದು ಕೊರೋನಾ ಬೇರೆ ಬಂತು, ಆ ಸಂದರ್ಭದಲ್ಲಿ ಕಷ್ಟ ಆಗಿತ್ತು. ಕಳೆದ ಬಾರಿ B J P J D S alliance ಆಯಿತು. ಅದು ಕೊನೆ ಹಂತದಲ್ಲಿ ಆ ಅಲಯನ್ಸ್ ಆಗಿದ್ದು ಒಂದು ವಾರ ಇದ್ದಂಗೆ, ಆ ಕೋರ್ಡಿನೇಷನ್ ಆಗಲಿಲ್ಲ. ಈ ಬಾರಿ ಕೋರ್ಡಿನೇಷನ್ ಆಗುತ್ತೆ. ಎಂ ಪಿ ಎಲೆಕ್ಷನ್ ಆದಮೇಲೆ ಎರಡೂ ಪಕ್ಷಗಳ ಕಾರ್ಯಕರ್ತರು, ನಾಯಕರು ಎಲ್ಲ ಸಮ ಇದರಿಂದ ಹೋರಾಟ ಮಾಡಿದ್ಕೇ ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಎಂ ಪಿ ಗೆಲ್ಲಕ್ಕಾಗಿದ್ದು. ಆ ದೃಷ್ಟಿಯಲ್ಲಿ ಇದೊಂದು ಪ್ರತಿಷ್ಠೆಯ ಕ್ಷೇತ್ರ ಆಗಿದೆ. ಇದನ್ನು ಎರಡೂ ಪಕ್ಷದ ಕಾರ್ಯಕರ್ತರು, ನಾಯಕರು ಎಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಈ ಕ್ಷೇತ್ರವನ್ನು, ದಿವಂಗತ ನರಹರಿಯರವರು ಇತ್ತೀಚೆಗೆ ನಿಧನರಾಗಿದ್ದಾರೆ, ಅವ್ರ ಕನಸಿದೆ ಆ ಕ್ಷೇತ್ರ ಹಿಡಿಬೇಕು ಅಂತ. ಆ ದೃಷ್ಟಿಯಲ್ಲಿ ಎರಡೂ ಪಕ್ಷದ ಸಹಕಾರದಿಂದ ಈ ಕ್ಷೇತ್ರ ಗೆಲ್ಲುವ ವಿಶ್ವಾಸ ನಮಗಿದೆ.
Okay sir, thank you.